ಇಷ್ಟು ಜಿಡಿ ಮಳೇಲಿ ನಮ್ಮ ಹಸ್ಗಳೆಲ್ಲ ಫುಲ್ಲು ನೆನಿತಾ ಐತೆ. ನಮ್ಮ ಕೆಂದಿ ಒಂದು ಹೊಸ ಮಗುವಿಗೆ ಜನ್ಮ ನೀಡಿದ್ದಾಳೆ. ಅದು ನಮ್ಮ ಬಂಗಾರಿ ಇದೆಯಲ್ಲ, ಅದು ನಮ್ಮ ಬಂಗಾರಿ, ಇದು ಗೌರಿ, ಎರಡನ್ನೂ ಕೂಡ ಇದ್ರ ಮಗಳೇನೆ, ಇದ್ರ ಮಗಳೇನೆ ಅವೆರಡೂ. ಇವಳು ಮೂರನೇವಳು ಹುಟ್ಟಿರೋಳು. ಇದು ಕೂಡ ಹೆಣ್ಣು, ಅದು ಹೆಣ್ಣು, ಇದು ಹೆಣ್ಣು, ಇದು ಹೆಣ್ಣು. ಮೂರು ಮಕ್ಕಳು ಹಾಕಿದ್ದಾಳೆ ಇವಳು ಕೆಂದಿ. ಮೂರು ಮಕ್ಕಳು ಹೆಣ್ಣೇನೆ. ನನಗಂತೂ ತುಂಬಾ ಖುಷಿ ಆಯಿತು. ಇವತ್ತು May sixteen, may be fourteenth, May fourteenth, February fourteenth Chukki ಹುಟ್ಟಿದ್ದು. ಇವಳು ಮೇ ಫೋರ್ಟೀನ್ತ್ ಹುಟ್ಟಿದ್ದಾಳೆ. ಇವಳಿಗೆ ಏನು ಹೆಸರಿಡೋದು ಗೊತ್ತಿಲ್ಲ ಇನ್ನೂ. ಸ ನೀವು ಗೊತ್ತಿರೋ ಸಜೆಸ್ಟ್ ಮಾಡಿ ಏನು ಹೆಸರಿಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದ್ದಾಳೆ. ಸಖತ್ತು ಮಳೆ ಬೀಳ್ತಾ ಇದೆ, ಹೆವಿ ಮಳೆ. ರೈನ್ ಸ್ವಲ್ಪ ಇವಾಗ ಕಮ್ಮಿ ಆಗಿದೆ ಅಷ್ಟೇ. ನಾವು ಇದು ಈತೈತಲ್ಲ, ಇದು ಹಸು ಕರು ಆಗ್ತೈತಲ್ಲ, ನಾವು ಇದ್ರ ಬಗ್ಗೆ ಗಮನ ಕೊಟ್ಟು ಆ ಹಸ್ಗಳ ಬಗ್ಗೆ ಗಮನನೇ ಕೊಟ್ಟಿಲ್ಲ. ಇನ್ನೇನು ನೆಂದ್ಬಿಟ್ಟಿದ್ಯಲ್ಲ ಅಂತೇಳಿ ಅದು ಹಂಗೆ ಬಿಟ್ಟು ಇವಳು ಕರು ಆಗ್ತಾ ಇದ್ಲಲ್ಲ ಅಂತೇಳಿ. ಹಾಯ್ ಕೆಂದಿ, ಕೆಂದಿ how are you? ಸ್ವಲ್ಪ ನಮ್ಮ ಸೈಡ್ ಒಂದು ಮಾತಿದೆ, ಅದೇ ಫಸ್ಟ್ನೇ ಮಗು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡಕ್ಕಿರುತ್ತೆ, ಎರಡನೇ ಮಗು ಸ್ವಲ್ಪ ಚುರುಕಿರುತ್ತೆ, ಮೂರನೇ ಮಗು ಸ್ವಲ್ಪ ಗಯ್ಯಾಳಿ ಬಜಾರಿ ಆಗುತ್ತೆ ಅಂತ ಮಾತಿದೆ. ಆ ರೀತಿ ಆಗ್ಬೋದೇನೋ ಅಂತ ನನ್ನ ಗೆಸ್ಸು. ಏನೋ ನೋಡಿ, ಇವು ಕಳ್ಳು ಪಳ್ ಪಳ್ಳನ್ ಹೆಂಗೆ ನೋಡ್ತಾವಳೆ ಕಳ್ಳಿ. ಏನು ಹೆಸರಿಡೋಣ ಇವಳಿಗೆ? ಬ್ಲ್ಯಾಕ್ ಆ್ಯಂಡ್ ವೈಟ್ ಇಟ್ಟು ಹುಟ್ಟವಳೆ. ಇದು ಪ್ಯೂರ್ ಎಚ್ ಎಫು ಸಹ ಅಲ್ಲ, ಪ್ಯೂರ್ ನಾಟಿನೂ ಅಲ್ಲ, ಸ್ವಲ್ಪ ಕ್ರಾಸು. ಮಿಂಚು ಗುಡುಗು ಸಹಿತ ಮಳೆ. ಈ ಚಳಿ ವೆದರಲ್ಲಿ ಪಾಪ ಈ ಪಾಪ ಹುಟ್ಟು ಹುಟ್ಟೈತೆ, ಎಷ್ಟು ನಡುಗ್ತೈತೋ. ಲೇ ರಾಯರಿದ್ದಾರೆ, ರಾಯರಿದ್ದಾರೆ. ಹೌದು. ಮತ್ತೆ ನಿಮ್ಗೇನು ಅನಿಸುತ್ತೆ? ನಿಮ್ಮ ಮನೆಗಳಲ್ಲೂ ಹಸು ಇದೆಯಾ, ಕರು ಹಾಕುತ್ತಾ? ಏನು ಅನಿಸುತ್ತೆ ಅದ್ರ ಬಗ್ಗೆ ಎಲ್ಲ ನನ್ನ ಕಮೆಂಟ್ ಮೂಲಕ ತಿಳಿಸಿ ಎಲ್ಲರೂ. ಮತ್ತೇನು ಗೊತ್ತಾ, ಈ ಹಸ್ಗಳು ಕರುಗಳು ಒಂಥರ ಪುಟ್ ಪುಟ್ಟದಾಗಿರುತ್ತಲ್ಲ, ಅದು ನೋಡೋಕ್ಕೇನೋ ಒಂಥರ ಖುಷಿಯಾಗುತ್ತೆ. ನೋಡಿ ನಮ್ಮ ಹಂಸು, ಹಂಸು, ಹಂಸ ನೋಡಿ ಅವಳು ದಿಮಾಕ ನೋಡಲ್ಲು. ಅವಳು ಸ್ವಲ್ಪ ಚಳಿ ಆಗ್ತೈತಲ್ಲ ಕೂತವಳೆ. ಅಲ್ಲಿ ನಮ್ಮ ಸಿರಿ ಇದ್ದಾಳೆ, ಇಲ್ಲಿ ನಮ್ಮ ಹಂಸು, ಹಂಸೋ ಗಾಯ್ಸ್.
ನನ್ನ ಹಂಸು, ನಮ್ಮ ಬಂಗಾರಿ ಇದೆಯಲ್ವಾ, ಅದ್ರ ಕರು ಹಂಸು. ಬಂಗಾರಿ ಫಸ್ಟ್ ಕರು ಹಂಸು. ಇವಾಗ ನಮ್ಮ ಬಂಗಾರಿ ಪ್ರೆಗ್ನೆಂಟ್ ಇದ್ದಾಳೆ, ನೋಡೋಣ ಅವಳು ಮತ್ತೆ ಯಾವ ಥರ ಕರು ಹಾಕ್ತಾಳೆ ಗೊತ್ತಿಲ್ಲ. ಬಟ್ ನಮ್ಮ ಬಂಗಾರಿ ಕರು ಹಂಸು. ಅದು ಸಿರಿ ನೀವು ಕೇಳ್ತಾ ಇದ್ರಿ, ಸಿರಿ ತಂದಿರೋ ಕರ, ನಮ್ಮ ಮನೇಲಿ ಹುಟ್ಟಿರೋ ಕರ ಅಲ್ಲ ಅದು. ಬಟ್ ಮನೆ ಮೆಂಬರ್ ಥರನೇ, ಸದಸ್ಯ ಥರನೇ ಸಾಕಿರೋದು. ತುಂಬ ಒಳ್ಳೆ ಕರು. ಬೇಕಾದರೆ ಕೇಳಿ, ಸಿರಿ ಕೊಡ್ತೀನಿ ಬೇಕಾದರೆ. ಆದರೆ ಮಾರಲ್ಲ, ಫೋಟೋಸ್ ತಗೊಳಕ್ಕೆ ಮಾತ್ರ. ಸುಮಂತ್ ಅವರೇ, ಕರುವಿನ ಬಗ್ಗೆ ಏನು ಅನಿಸುತ್ತೆ ನಿಮಗೆ? ಈ ಮಳೆಯಲ್ಲಿ ಹುಟ್ಟಿದಾಳೆ, ಹೆಣ್ಗರು ಹಾಕಿದೆ, ಖುಷಿ ಆಯಿತಾ? ಇವಳೇ ನೋಡಿ ನಮ್ಮ ರಾಜ್ಕುಮಾರಿ, ಲಿಟಲ್ ಪ್ರಿನ್ಸಸ್ ಆದ್ಯ. ಹೊಸ್ದಾಗಿ ಬಂದಂಥ, ನಮ್ಮ ಮನೆಗೆ ಹೊಸ್ದಾಗಿ ಬಂದಂಥ ಕರು ಇವಳೇ. ಇವಳ ನೇಮ್ ಆಲ್ರೆಡಿ ಕಟ್ಟಿದ್ದಾಯಿತು, ಆದ್ಯ ಅಂತ. ಇವಳು ಹುಟ್ಬೇಕಾರಂತೂ ತುಂಬಾ ಕಷ್ಟ ಆಯಿತು, ಡೆಲಿವರಿ ಪೇಯ್ನು ನಮ್ಮ ಕೆಂದಿಗಂತೂ. ಯಾಕಂದರೆ ಹಸುಗಳು ಸಾಮಾನ್ಯವಾಗಿ ಕರು ಹಾಕಬೇಕಾದ್ರೆ ಫಸ್ಟು ಕಾಲು ಬರೋ ಕಾಲು ಮತ್ತು ತಲೆ ಎರಡು ಜೋಡಿ ಬರಬೇಕಂತೆ. ಆದರೆ ಇವಳಿಗೆ ಮಾತ್ರ ಫಸ್ಟು ತಲೆನೇ ಬಂದಿದ್ದಿದ್ದು, ಕಾಲು ಬಂದಿರಲಿಲ್ಲ. ನಮಗಂತೂ ತುಂಬಾ ಗಾಬರಿ ಆಗಿತ್ತು. ಆಮೇಲೆ ಯಾರನ್ನೋ ಕರೆಸಿ ಏನೋ ಮಾಡಿ ಡೆಲಿವರಿ. ಇವಳಿಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿದ್ದಕ್ಕೆ ಅವ್ರ ಅಮ್ಮಂಗೆ ಪೇಯ್ನು. ಇವಳು ಹುಟ್ಟಿದ್ದು ನೈಟು ಟೆನ್ ಓ ಕ್ಲಾಕಿಗೆ, ಮೇ ಫಿಫ್ಟೀನ್ತು. ಮೇ ಫಿಫ್ಟೀನ್ತ್ ಅಲ್ಲ, ಫೋರ್ಟೀನ್ತ್ ಅನ್ಕೋತೀನಿ, ಮೇ ಬಿ ಟೂ ಡೇಸ್ ಆಯ್ತಲ್ಲ, ನಿನ್ನೆ ಅನ್ಕೋತೀನಿ, ನಿನ್ನೆ ಮೊನ್ನೆ ಫೋರ್ಟೀನ್ತ್ ಹುಟ್ಟಿದ್ದು ಅವಳು, ಮೇ ಫೋರ್ಟೀನ್ತ್ ಆರ್ ಫಿಫ್ಟೀನ್ತ್. ಆಗಲೇ ನೋಡಿ ಸಖತ್ ಚಾಲ್ತಿಯಾಗಿದ್ದಾಳೆ ಇವಳಂತೂ, ಸಖತ್ ಕಳ್ಳಿ. ಏನು ಗೊತ್ತಾ, ಇಂಥ ಕರುಗಳು ಹುಟ್ಟ ನಮ್ಮ ಮನೇಲಂತೂ ಫುಲ್ ಹೆಣ್ಗರುನೇ ಹುಟ್ಟುತ್ತೆ. ಏನೋ ಗೊತ್ತಿಲ್ಲ, ಕೋಇನ್ಸಿಡೆನ್ಸ ಏನೋ, ರಾಯರ ಕೃಪೆಯಿಂದ ಬರೀ ಹೆಣ್ಕರುನೇ ಹಾಕುತ್ತೆ. ನಮ್ಮ ಆದ್ಯ ನೋಡಿ ಎಷ್ಟು ಮುದ್ದಾಗಿದ್ದಾಳೆ ನನ್ನ ಆದ್ಯ. ಆದ್ಯ, ಆದ್ಯ ಬಲ್ಲಿ ಆದ್ಯ. ಇವಳಂತೂ ಸಖತ್ತು ತುಂಟಿ. ನಮ್ಮ ಹಂಸುಗೆ ಒಳ್ಳೆ ಫ್ರೆಂಡು. ಹಂಸು, ನಿಮಗೆ ಆದ್ಯ ಬಂದಿದ್ದು ಖುಷಿ ಆಯಿತಾ? ಹ್ಞೂ ಹಂಸ ಬಲ್ಲಿ ಹಂಸ. ಇವಳು ಏಕಾದಶಿ ದಿನ, ವೈಕುಂಠ ಏಕಾದಶಿ, ಜನವರಿ ಟೆನ್ನು, ವೈಕುಂಠ ಏಕಾದಶಿ ದಿನ ಶುಕ್ರವಾರ ಹುಟ್ಟಿರೋದು ಹೆಣ್ಗರು ಇದೂ.
ಅದೃಷ್ಟ ರಾಯರೆಲ್ಲ, ರಾಯರು ಕೃಪೆ.
ಅಡುಗೆಗೆ
ನೋಡಿ ಅಲ್ಲಿದೆ ರಾಯರು, ರಾಯರು ಕೃಪೆ ಎಲ್ಲ.
ಮುದ್ದೆ ಮಂಗಪ್ಪ ಮುದ್ದೆ ತಿರ್ತೀನಿ ಬರ್ತೀನಿ ಅಂದರೆ. ಮುದ್ದೆ ಮುದ್ದೆ.
ಇವಳು ಇದು ನಮ್ಮ ಹಂಸು, ಹಂಸ ಅಂತೇಳಿ ನೇಮು ಹಂಸು.
ಅಯ್ಯೋ, ಮುದ್ದೆ ಮಾಡ್ತೀನಿ ಮಗನೇ.
ಹಂಸುಗೆ ಫ್ರೆಂಡಿಗೆ ಯಾರೂ ಇಲ್ಲ ಅಂತ ಆದ್ಯ ಫ್ರೆಂಡ್ ಬಂದಿದ್ದಾಳೆ. ಸಿಕ್ಕಾಪಟ್ಟೆ ಖುಷಿ ಆಯಿತು ಹಂಸುಗಂತೂ. ಈಗ ಆಲ್ರೆಡಿ ನಮ್ಮ ಹಂಸುಗೆ ಸಿರಿ ಫ್ರೆಂಡ್ ಇದ್ದಾಳೆ. ಸಿರಿ, ಸಿರಿ ಬಲ್ಲಿ
ನಾನು ಮಾತಾಡೋದು ಅವ್ನು ತೋರಿಸ್ತಾ ಇಲ್ಲ, ಅವ್ನು ಮಾತಾಡೋದು ನನಗೆ ತೋರಿಸ್ತಾ ಇಲ್ಲ.
ಬಲ್ಲಿ. ನಮ್ಮ ಸಿರಿ ಅಂತೂ ಎಷ್ಟು ತಿಂದರೂ ದಪ್ಪ ಆಗಲ್ಲ, ನಾಯಿ ಇದ್ದಂಗೆ ಅವಳು ಒಂಥರ. ಎಷ್ಟು ತಿಂದರೂ ದಪ್ಪ ಆಗಲ್ಲ. ಇವಳಿಗೆ ಪ್ರಾಬ್ಲಮಲ್ಲಿ ಎಷ್ಟಿರ್ಬೋದು ಏಜು? ನೀವು ಅಂದ್ಕೊತೀರ two months or three months ಅಂತ. ಇವಳಿಗೆ ಆ್ಯಕ್ಚುಲಿ ಸೆವೆನ್ ಮಂತ್ಸ್ ಆಗಿದೆ. ಸೆವೆನ್ ಮಂತ್ ಆದ್ರೂ ಇಷ್ಟು ಇಂಪ್ರೂವ್ನೇ ಆಗಿಲ್ಲ ಇವಳು. ಸಖತ್ತು ಇನ್ನು ಚಿಕ್ಕ ಪರ್ಸನ್ನು. ನೋಡಿ ನಮ್ಮ ಆದ್ಯನ ಸ್ವರ ಹೆಂಗಿದೆ ಅಂತ, ಎಷ್ಟು ಜೋರಾಗಿ ಲೌಡ್ಲಿಯಾಗಿ ಕೂಗ್ತಾ ಇದ್ದಾಳೆ. ಆದ್ಯ ಕೂಗು ಆದ್ಯ. ಓಕೆ ಗಾಯ್ಸ್, ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಮತ್ತೆ ಸಿಗುವ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಆದ್ಯ ಬಾಯ್ ಹೇಳಿ ಎಲ್ಲರಿಗೂ. ಬಾಯ್.